ರಂಜಾನ್ ಹೊಂಟ. ಹಾಂ, ನಾನು ಅಷ್ಟ ಮಾಡ್ತೇನೆ, ಪಾಳೆ ಹಚ್ಚಿ ಹೋಗ್ಬಿಡ್ತೇನೆ ನಾನು ಮನೆಗೆ. ರಂಜಾನ್ ಹೊಂಟ, ನಾವು ಹೋಗ್ರಿ ಸೀದಾ. ಇಲ್ಲಿಂದ ಕಂಪ್ನಿ 10 ಕಿಲೋಮೀಟ್ರ್ ಐತಿ ಬರೀ. ಏನು ಲೋಡಿಂಗ್ ಏನು ಆಗತ್ತಿಲ್ಲ ಅಂತೆ. ಎಲ್ಲ ಮಟ್ರಿಯಲ್ ಬರೋಬ್ಬರಿ ಐತಿ, ಆದ್ರೆ ಇದೊಂದು ಪೀಸ್ ಡ್ಯಾಮೇಜ್ ಐತಿ. ಅದಕ್ಕೆ ಇದನ್ನು ಮಾತಾಡ್ಬೇಕು. ಇದೊಂದು ಪೀಸ್ ಇಲ್ಲಿ ಕಟ್ ಆಗೈತಿ, ಇದನ್ನು ಮಾತಾಡ್ಬೇಕು. ಏನಂತಾರ ಏನೋ ನೋಡೋಣ ಈಗ ಅವ್ರಿಗೆ ಕಂಪ್ನಿಯವ್ರಿಗೆ ಫೋನ್ ಹಚ್ಚಿ. RTO ತೋರಿಸಿದೆಲ್ಲ ನಿಮಗೆ. RTO, ನಾನು RTO ಕಡೆ ಹೋಗಿ ಸಿಗೋಕಿನ RTOನ ಬಂದು ನನ್ನ ಕಡೆ ಕೇಸ್ ಕೊಟ್ಟಾನ. ಎಷ್ಟಪ್ಪ ಅಂದ್ರೆ 500 ರೂಪಾಯಿ ಕೇಸ್ ಕೊಟ್ಟಾನ. 500 ರೂಪಾಯಿ ಕೇಸ್ ತೊಗೊಂಡೇನಿ. ಹೇಳಿ ನಮ್ಮ ಟ್ರಾನ್ಸ್ಪೋರ್ಟ್ನವ್ರಿಗೆ 500 ರೂಪಾಯಿ ಕೇಸ್ ಕೊಟ್ಟಾರಪ್ಪ ಅಂಥೇಳಿ. ಆಯ್ತಪ್ಪ ಕೊಡ್ತೇನೆ ಬಾ ಅಂತಂದಾರ. ಮತ್ತು ನಾವು ಏನು ಮಾಡಕ್ಕೆ ಬರಂಗಿಲ್ಲ, ಯಾಕಂದ್ರೆ ಹೈಟ್ ಲೋಡ್ ಓಪನ್ ಪಳಕ ಇರ್ತೈತಲ್ಲ ನಮ್ದು. ಅದ್ರ ಸಂಬಂಧ ನಾನು ಹೋಗಿ ಸಿಕ್ಕೊಂಡಿದ್ರೆ ಮತ್ತು ಇನ್ನೂ ಏನಕ್ಕಿತ್ತು ಅವ್ರ ಕಡೆ. ನಾ ಅಲ್ಲಿ ಗಾಡಿ ಸೈಡ್ ಹಾಕಿ ಎಲ್ಲ ವಿಡಿಯೋ ಮಾಡಿದ್ದೆ, ಮಾಡಿ ತೋರ್ಸತ್ತೀನಿ. ಇಲ್ಲಿ ನೋಡ್ರಿ, 500 ರೂಪಾಯಿ ಕೇಸ್ ಕೊಟ್ಟಾನ, 500 ರೂಪಾಯಿ ಪೂರ. ಇದು ಗಾಡಿ ಇದು ಎಲ್ಲಿಗೆ ಲೋಡ್ ಆಗೈತೆ ಅಂದ್ರೆ ಹೊಸಪೇಟೆ ಪ್ಲಸ್ ಗಂಗಾವತಿ ಆಗೈತಿ. ಇವೆಲ್ಲ ಮೂರು ನಾಲ್ಕು ಗಾಡಿ ಒಂದೇ ರೋಡಿಗೆ ಹೊಕ್ಕವು, ನಾವು ಒಂದು ಸಪ್ರೇಟ್ ಹೋಗ್ಬೇಕು. Welcome back to my channel. ಇವತ್ತು ಬೆಳಗ್ಗೆನೇ ಎದ್ದು ಕಂಪ್ನಿಗೆ ಬಂದೀವಿ. ಕಂಪ್ನಿಗೆ ಬಂದ್ರೆ ನಮ್ದು ನಾಲ್ಕನೇ ಪಾಳೆ ಐತಿ ಈಗ. ನಾಲ್ಕನೇದಲ್ಲ, ಮೂರನೇ ಪಾಳೆ ಐತಿ. ನೋಡೋಣ ಲೋಡ್ ಆಕ್ಕವ ಏನೋ ಇವತ್ತು ಅಂತೇಳಿ. ಇನ್ನೂ ಯಾರು ಬಂದಿಲ್ಲ, ಒಬ್ಬನ ಬಂದಾನ, ಮಹಬೂಬನ. ಮಹಬೂಬ್ ಸಾಬ್ ಒಬ್ಬನ ಬಂದಾನ. ಅವನು ಬಂದು ಗಾಡಿ ಓಡ್ಸತಾನ. ನಮ್ಮ ಗಾಡಿ ಇಲ್ಲಿ ಹಚ್ಚೀವಿ, ಇನ್ನೂ ಯಾರು ಬಂದಿಲ್ಲ ಕಂಪ್ನಿಯವ್ರು. ಬಂದ ಕೂಡಲೇ ಇವತ್ತು ಮೂರನೇ ಪಾಳೆ ಐತಿ, ನೋಡೋಣ ಲೋಡ್ ಮಾಡೋಣ ಇವತ್ತು. ಇವತ್ತಿಗೆ ನಮ್ಗೆ 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ್ರೆ ಅವ್ರಿಗೆಲ್ಲ ಧನ್ಯವಾದ ಹೇಳ್ತಾ, ಈಗ ಇನ್ನೂ ಗಾಡಿ ಏನು ಲೋಡಿಂಗ್ ಬಂದಿಲ್ಲ, ಲೋಡಿಂಗ್ ಮಾಡ್ಬೇಕು ಇವತ್ತು. ಯಾಕಂದ್ರೆ ಇವತ್ತು ಆಗ್ಯಾಕತ್ತು ಲೋಡಿಂಗ್. ಅದ್ರ ಸಂಬಂಧ ಒಂದು ಗಾಡಿ ಬಂದಿದ್ದು ಖಾಲಿ ಮಾಡೋದು, ಅದ್ರ ಪಾಯಿಂಟಿಗೆ ಹಚ್ಚಾರ, ಇನ್ನೂ ಖಾಲಿ ಮಾಡಿಲ್ಲ. ಇದು ಗಾಡಿ ಅದು ಖಾಲಿ ಮಾಡೋದು. ಈ ಗಾಡಿ ಖಾಲಿ ಆಮ್ಯಾಗ ಲೋಡ್ ಹಾಕೋ ಅಂತಂದಾರ, ನೋಡ್ಬೇಕು. ಯಾಕಂದ್ರೆ ಇವತ್ತು ಆಗೇ ಆಕತಿ, ಮಂತ್ ಎಂಡೆಲ್ಲ ಈಗ ಆಗೇ ಆಕತಿ ಲೋಡಿಂಗ್. ಈಗ ಬಂದು ಗಾಡಿ ಖಾಲಿ ಮಾಡೋಕೆ ಚಾಲೂ ಮಾಡ್ಯಾರ. ಬಡ ಬಡ ಖಾಲಿ ಆತಂದ್ರೆ ಲೋಡಿಂಗ್ ಹಚ್ಬೇಕು, ಯಾಕಂದ್ರೆ ಲೋಡಿಂಗ್ ಇರ್ತಾವೆ ಇವತ್ತು, ಅದ್ರ ಸಂಬಂಧ. ಲೋಡಿಂಗ್ ನಮಗೂ ಬಂದಿತ್ತು. ನಾವು ಅಲ್ಲಿಂದ ಹೊನ್ನಾವರಕ್ಕೆ ಟಾಟಾ ಏಸಿ ಅಂದ್ರೆ ಅದ್ರ ಸಂಬಂಧ ಅಲ್ಲಿಂದನಿ. ಈಗ ಮತ್ತು ಲೈಲ್ಯಾಂಡ್ ಬಂದೈತಿ, ಲೈಲ್ಯಾಂಡ್ ತುಂಬನು. ಯಾಕಂದ್ರೆ ಮೊನ್ನೆ ಹೋಗಿದ್ದೆಲ್ಲ ಅದ ಊರಿಗೆ. ಅಲ್ಲಿ ಮಾಲ್ ತೆಗಿಯಾತಾರ ಮಾಮು, ನನ್ನ ಬದ್ಲಿ ಮಾಮು ತುಂಬ್ಯಾನೀಗ ಹೊನ್ನಾವರಕ್ಕೆ. ಆಮ ಇಲ್ಲಿ ಹಗ್ಗ ತಡ್ಪಲು ಇಲ್ಲಿ ಹಾಕತ್ತಾರ ಅವ್ನ ಗಾಡಿಗೆ, ಮಾಮೂನ ಗಾಡಿಗೆ ಹಗ್ಗ ತಡ್ಪಲ್ ಅವ್ರು ಹಾಕತ್ತಾರ. ನಾವು ಹೋಗಿ ಈಗ ಗಾಡಿ ಹಚ್ಚೋಣ ಮೊದ್ಲು. ಲೋಡಿನ ಪಾಯಿಂಟಿಗೆ ಗಾಡಿ ಹಚ್ಚೀನಿ, ನೋಡೋಣ, ಬಡ ಬಡ ಲೋಡ್ ಮಾಡೋಣ. ಇವತ್ತ ಖಾಲಿ ಮಾಡ್ತೇನೆ ಅಂದ್ರೆ ಇವತ್ತ ಖಾಲಿ ಮಾಡಿದ್ರೆ ಆತ. ಯಾಕಂದ್ರೆ ಮಂತ್ ಎಂಡ್ ನಮ್ದು. ಇವತ್ತು ನೈಟ್ 10-11ರ ಮಟ ಚಾಲು ಇರ್ತದೆ ಕಂಪ್ನಿ. ಹೋಗಿ ಖಾಲಿ ಮಾಡಿ ಬರ್ಬೋದು. ಅದೇನ 189 ಕಿಲೋಮೀಟ್ರ್ ಐತಿ. ನೋಡೋಣ, ಕೇಳೋಣ ಅವ್ರಿಗೆ, ಖಾಲಿ ಮಾಡ್ತೇನೆ ಅಂದ್ರೆ ಹೋದ.
ಅದ ನೋಡ್ರಿ ಮಾಮೂನ್ ಗಾಡಿ ತುಂಬಿದ್ದು. ನಾವು ಅಲ್ಲಿಂದಕ್ಕೆ ಅವ ತುಂಬ್ಯಾನ. ಅದ ಟಾಟಾ ಏಸಿದಂದ್ರೆ ಅದಕ್ಕೆ ನಾವು ಅಲ್ಲಿಂದ 1 ಅವರ್ ಅದು ಇವತ್ತು ಖಾಲಿ ಆಗ್ಬೇಕು. ಅದಕ್ಕೆ ನಾವು ಅಲ್ಲಿಂದೀನಿ. ನಮ್ಮ ಗಾಡಿ ಪಾಯಿಂಟ್ಗೆ ಹಚ್ಚೀನಿಗೆ ಮೊದ್ಲು ಲೋಡ್ ಮಾಡ್ಕೊಳ್ಳೋಣ. ಗಾಡಿ ಅಂತೂ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀನಿ. ಮಾಲ್ ತೆಗಿಯತ್ತಾರ. ಇನ್ನೊಂದು ಸ್ವಲ್ಪ ಮಾಲ್ ಐತೆ ಅಂತ. ಅದು ಮಾಲ್ ಬಂದ್ರೆ ಪೂರ ಗಾಡಿ ಲೋಡ್ ಆಕತ್ತೆ ನಮ್ದು. ಗಾಡಿ ಲೋಡಿಂಗ್ ಮಾಡಾಕತ್ತಾರ ಇವ್ರು. ಪೂರ ಗಾಡಿ ಲೋಡ್ ಆತು. ಇನ್ನೊಂದು ಸ್ವಲ್ಪ ಐತಿ. ಒಳಗಿನ ಒಂದು ಬಂಡಲ್ ಇಟ್ರೆ ಆತು ಪೂರ. ಇದ್ರಾಗ ಪೂರ ಗಾಡಿ ಲೋಡ್ ಆತು ನಮ್ದು ಈಗ. ಗಾಡಿ ಅಂತೂ ಪೂರ ಲೋಡ್ ಆತ. ಸೈಡ್ ಹಚ್ಚೋನ್ ಈಗ. ಇಲ್ಲೇ ರಂಜಾನ ಗಾಡಿ ಬಂದು ಸೈಡ್ ಹಚ್ಚೋನು. ತಾಡ್ಪಲ್ ಅದು ಹಾಕ್ಬೇಕು, ಆಮ್ಯಾಗ ಹಾಕಿದ್ರ ಆತ. ಹಾಗಾಗಿ ಅಲ್ಲಿಂದ ಗಾಡಿ ತೆಗೆದು ಸೀದಾ ಇಲ್ಲಿ ಹಚ್ಚೀನಿ. ಹಚ್ಚಿ ಹಗ್ಗ ತಾಡ್ಪಲ್ ಹಾಕತ್ತೀವಿ. ನಮ್ಮ ಗಾಡಿಗೆ ಇನ್ನೂ ಹಗ್ಗ ತಾಡ್ಪಲ್ ಹಾಕ್ಬೇಕು, ಅರ್ಧ ಆಗೈತಿ ಈಗ. ಇನ್ನೊಂದು ಎರಡು ಮೂರು ಗಾಡಿ ಲೋಡ್ ಆಗತ್ತಾವು. ಅಲ್ಲಿ ಸದ್ದಾಮನ್ ಗಾಡಿನೂ ಲೋಡ್ ಆಗೈತಿ. ಇದು ಎಲ್ಲಿಪ್ಪ ಅಂದ್ರೆ ಬಳ್ಳಾರಿಗೆ. ಅದು ಇಂಟ್ರಾ ಗಾಡಿ ಗಂಗಾವತಿ, ಕಂಪ್ಲಿ. ಇನ್ನೊಂದು ಇಂಟ್ರಾ ಗಾಡಿ ಅಲ್ಲಿ ಹಚ್ಚಾರ, ಅದು ಬೆಳಗಾವ್ಕಂತ. ಇದು ಗಂಗಾವತಿ. ಇದು ಮೈನು ಬೈ ಗಾಡಿ. ಇವ ಬೆಳಗಾವ್ ತುಂಬ್ಯಾನ ಮತ್ತೆ ಹೊಳ್ಳಿ. ಇದು ಒಂದು ಗಾಡಿಗೆ ಹಗ್ಗ ತಡ್ಪಲ್ ಹಾಕಿದ್ವಿ. ನಮ್ದು ಇನ್ನೂ ಅರ್ಧನ ಐತಿ, ಇನ್ನೂ ಹಗ್ಗ ಹಾಕ್ಬೇಕು. ಆ ಗಾಡಿಗೆ ಹಗ್ಗ ತಡ್ಪಲ್ ಹಾಕಂಗಿಲ್ಲ. ಇನ್ನೊಬ್ಬ ರಂಜಾನ್ ಬಂದಾನ, ಅವಂದು ಗಾಡಿ ಲೋಡ್ ಆಗತೈತಿ. ಎಲ್ಲಿಪ್ಪ ಅಂದ್ರೆ ಒಂದು ಗಂಗಾವತಿ ಹೊಸಪೇಟಿ. ಈ ಗಾಡಿ ಹೊಸಪೇಟಿ ಕಂಪ್ಲಿ. ಈಗ ನಮ್ಮ ಗಾಡಿದ ಹಗ್ಗ ತಡ್ಪಲದು ಎಲ್ಲ ಹಾಕೀವಿ. ಈಗ ರಂಜಾನ ಗಾಡಿದ ಇದಕ್ಕೆ ಹಗ್ಗ ಹಗ್ಗ ಏನು ತಡ್ಪಲದು ಏನು ಹಾಕಂಗಿಲ್ಲ, ಬರೀ ಹಗ್ಗ ಅಷ್ಟು ಹಾಕ್ತಾನೆ. ಇದು ಗಾಡಿ ಇದು ಎಲ್ಲಿಗೆ ಲೋಡ್ ಆಗೈತೆ ಅಂದ್ರೆ ಹೊಸಪೇಟಿ ಪ್ಲಸ್ ಗಂಗಾವತಿ ಆಗೈತಿ. ಇವೆಲ್ಲ ಮೂರು ನಾಲ್ಕು ಗಾಡಿ ಒಂದೇ ರೋಡಿಗೆ ಹೊಕ್ಕವು, ನಾವು ಒಂದು ಸಪ್ರೇಟ್ ಹೋಗ್ಬೇಕು. ಫೈನಲ್ ಆಗಿ ನಮ್ಮ ಗಾಡಿದ ಬಿಲ್ ಗಿಲ್ಲದು ಎಲ್ಲ ಬಂತ. ಅದಕ್ಕೆ ನಾನೀಗ ತೊಗೊಂಡ ಸೀದಾ ಡೀಸೆಲ್ ಹಾಕ್ಸ್ಕೊಂಡು ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ನಾಳೆ ಬೆಳಗ್ಗೆ ಖಾಲಿ ಮಾಡ್ತಾರೆ ಇವ್ರು. ಫೋನ್ ಹಚ್ಚಿದ್ದೆ ಪಾರ್ಟಿಗೆ, ಅವ್ರು ನಾಳೆ ಬೆಳಿಗ್ಗೆ ಬಾ ಅಂತಂದಾರ. 10 ಗಂಟೆಗೆ ಖಾಲಿ ಮಾಡ್ತಾರೆ. ಎಲ್ಲಿಗೆ ಲೋಡ್ ಮಾಡೇನಪ್ಪ ಅಂದ್ರೆ ಲಾಸ್ಟ್ ಟ್ರಿಪ್ ಹೋಗಿದ್ದ ಹಜಾರೆ ಬಜಾರ್ ರಬ್ಕವಿಗೆ, ಮತ್ತು ಅದೇ ಟ್ರಿಪ್ ಸಿಕ್ಕೈತೆ ನಮಗೆ. ಲಾಸ್ಟ್ ಟೈಮ್ ಹೋದಾಗ ಬರೀ ಮ್ಯಾಟ್ರಸ್ ಅಟ್ಟ ಏರ್ಕೊಂಡು ಹೋಗಿದ್ದೆ. ಈ ಸಲ ಪೂರ ಚೇರ್ ಅದಾವ, ಅದ್ರ ಸಂಬಂಧ ಈಗ ಲೇಟ್ ಆಕತಿ ಈ ಸಲ. ಅವಾಗ ಯಾಕೆ ಜಲ್ದಿ ಮಾಡಿದ್ರು ಖಾಲಿ, ಈ ಸಲ ಅಂಕ್ಯಾರ ಭಾಳ ಲೇಟ್ ಆಕತಿ. ಯಾಕಂದ್ರೆ ನಾಲ್ಕು ನಾಲ್ಕು ಮೂರು ಮೂರು ಚೇರ್ ಒಯ್ತಾರ ಅವ್ರು. ಕರೆಕ್ಟ್ ಇವತ್ತಿಗೆ ಒಂದು ವಾರ ಆತು, ವಾರಕ್ಕೆ ಒಂದು ಟ್ರಿಪ್ ಆಗತೈತೆ ನಮ್ದು. ಯಾವ್ದು ಲಾಸ್ಟ್ ಟೈಮ್ ಹೋಗಿದ್ದು ಒಂದು ವಾರ ಆಗೈತಿ ಈಗ. ಅದಕ್ಕೆ ಈಗ ರಬ್ಕವಿನ ಹೋಗಿದ್ದೆ ಲಾಸ್ಟ್ ಟೈಮು, ಈಗೂ ರಬ್ಕವಿನ. ಒಂದು ವಾರಕ್ಕೆ ಒಂದು ಟ್ರಿಪ್ ಇದೆ, ಎರಡನೇ ಟ್ರಿಪ್ ಇದೆ. ಮತ್ತೆ ಅಣ್ಣ ಲೋಡ್ ಹಾಕಂತ ಮಾಡಿದ್ವಿ ನಾವು. ಈ ಸಲ ಯಾಕೆ ಲೋಡಿಂಗ್ ಆಗಲಿಲ್ಲ, ನೋಡೋಣ. ಗಾಡಿ ಒಳಗೆ 2 ಪಾಯಿಂಟ್ ಡೀಸೆಲ್ ಐತಿ. ಇಲ್ಲೇ ಡೀಸೆಲ್ ಹಾಕ್ಸೋಣ ಈಗ. ಒಂದು 2000 ರೂಪಾಯಿಗೆ ಡೀಸೆಲ್ ಹಾಕ್ಸೋಣ, ಎಷ್ಟು ಬರ್ತೈತೆ ಅಷ್ಟೇ. 2000 ರೂಪಾಯಿ ಡೀಸೆಲ್ ಹಾಕಿಸಿ ಸೀದಾ ಹೋದ್ರಾತ, ಹೋಗಿ ಬರ್ತೈತಿ. 2000 ರೂಪಾಯಿ ಡೀಸೆಲ್ನಾಗ 2 ಪಾಯಿಂಟ್ ಐತಿ.
ಡೀಸೆಲ್ ಪಂಪಿಗೆ ಬಂದೇನೀಗ. ಡೀಸೆಲ್ ಪಂಪಿಗೆ ಒಂದು ಡೀಸೆಲ್ ಹಾಕ್ಸಿದ್ದೆ. ಡೀಸೆಲ್ ಹಾಕ್ಸಿ ಫೋನ್ಪೇ ಮಾಡ್ತೀನಿ ಅಂತ ಕೇಳಿದ್ರು. ಫೋನ್ಪೇ ಮಾಡ್ತೀನಿ ರೀ ಅಂತ ಹೇಳಿದೆ. ಫೋನ್ಪೇ ಮಾಡಪ್ಪ ಅಂತಂದ್ರೆ ಫೋನ್ಪೇ ಮಾಡಿದ್ಯಾ. 40 ರೂಪಾಯಿ ಏನೋ ಆಫರ್ ಐತೆ ಅಂತಂದ್ರೆ, ಆದ್ರೆ ನಾನು ಹಾಕಿದ್ದು ಬರೀ 2000 ರೂಪಾಯಿ, ಅವ್ರು ಡೀಸೆಲ್ ಹಾಕಿದ್ದು 2040 ರೂಪಾಯಿದು. ಯಾಕಂದ್ರೆ ಅದೇನೇ ಆಫರ್ ಐತೆ ಅಂತ ಅದ್ರ ಸಂಬಂಧ. ಪೆಟ್ರೋಲ್ ಪಂಪ ಇಲ್ಲೇ ಹಾಕಿದ್ದೆ. ಈಗ 2000 ರೂಪಾಯಿ ಡೀಸೆಲ್ ಹಾಕ್ಸಿದ್ದೆ, 2040 ರೂಪಾಯಿ ಡೀಸೆಲ್ ಬಂತು. ಬರೀ 2000 ರೂಪಾಯಿ ಅಷ್ಟೇ ಅವ್ರಿಗೆ ಫೋನ್ಪೇ ಹಾಕೀನಿ. Welcome back to my channel. ನಿನ್ನೆ ನಮ್ಮ ಗಾಡಿ ಲೋಡ್ ಆಗೈತಿ, ಇವತ್ತು ಖಾಲಿ ಮಾಡಕ್ಕೆ ಹೊಂಟೀನಿ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 4:30 ಆಗೈತಿ. ಬರ್ರಿ ಹೋಗೋಣ. ಮನೆಯಿಂದ ಬಿಟ್ಟವ ಸೀದಾ ಈಗ ನರ್ಗುಂದಕ್ಕೆ ಬಂದೇನಿ. ನರ್ಗುಂದಕ್ಕೆ ಬಂದೆ ಈಗ ಇಲ್ಲೇ ಚಾದ ಅಂಗಡಿ ಅದಾವ, ಇಲ್ಲೇ ಒಂದು ಚಾ ಕುಡಿನ. ಚಾ ಕುಡ್ದ ಇಲ್ಲಿಂತ್ರ ಬಿಟ್ರ ತೆಗಿ ಸೀದಾ ಇಲ್ಲೇ ಸೈಡ್ ಹಾಕೋನು. ಬಸ್ ಸ್ಟ್ಯಾಂಡ್ ಇಲ್ಲೇ ಐತಿ ಹಿಂದೆ, ಇಲ್ಲೇ ಇದ್ರ ಬಾಜು ಸೈಡ್ ಹಾಕಿದ್ರ ಆತ. ಈಗ ಇಲ್ಲೇ ಚಾ ಕುಡ್ದು ಬಿಟ್ರಾತ. ಇಲ್ಲ ನೋಡ್ರಿ ಅದಾರ, ಇಲ್ಲೇ ಚಾ ಕುಡಿದ್ರ ಆತ ಇವ್ರ ಕಡೆನ. ಎಲ್ಲೇನಪ್ಪ ಅಂದ್ರೆ ನರಗುಂದಾಗ ಅದನಿ, ಚಾ ಕುಡಿಯಾತೇನಿ ಈಗ. ಗಾಡಿನೂ ಪೂರ ಇಲ್ಲೇ ಹಚ್ಚೀವಿ. ಚಾ ಕುಡ್ದ ಇಲ್ಲಿಂದ ಬಿಟ್ರಾತ ಈಗ ಸೀದಾ. ಅಲ್ಲಿಂದ ಸೀದಾ ಚಾ ಕುಡ್ದು ಬಿಟ್ಟವ. ಈಗ ಕೊನ್ನೂರು ರೀಚ್ ಆಗೇನಿ. ಕೊನ್ನೂರು ಆಗದೇನಿ ಕರೆಕ್ಟ್. ಈಗ ಸೀದಾ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕಲ್ಲಿ. ಸೀದಾ ಈಗ ಲೋಕಾಪುರ ಸಮೀಪ ಬಂದೇನಿ. ಇಲ್ಲಿಂದ 15 ಕಿಲೋಮೀಟರ್ ಐತಿ ಬರೀ ಲೋಕಾಪುರ. ಈಗ ಮೊದ್ಲ ಲೋಕಾಪುರಕ್ಕಿಂತ ಮೊದ್ಲ ಒಂದು ಊರು ಐತಿ ಇಲ್ಲಿ, ಬಟ್ಟರ್ ಕುಕ್ರಿ ಅಂತೇಳಿ, ಅಲ್ಲಿದೆ ನನಗೆ. ಇಲ್ಲಿಂದ 10 ಕಿಲೋಮೀಟ್ರ್ ಐತಿ ಲೋಕಾಪುರ ಬರೀ. ಈಗ ಸೀದಾ ಹೋಗ್ಬೇಕ ಲೋಕಾಪುರಕ್ಕೆ. ಈಗ ಎಂಟ್ರಿ ಅದ ನೋಡ್ರಿ. ಇಲ್ಲಿ ಎಲ್ಲ ಜಾತ್ರೆ ಆಗೈತಿ, ಇಲ್ಲಿ ಚಲೋ ಐತಿ ಎಲ್ಲ ಜಾತ್ರೆ ಗೀತ್ರಿ ಮುಗಿದ ಮ್ಯಾಗ ಬಂದೇನೆ ನಾ ಈಗ ಸದ್ಯಕ್ಕೆ. ಇಲ್ಲ ಅಂದ್ರೆ ಟ್ರಾಫಿಕ್ ಇರ್ತೈತಿ ಈಗ. ಇವೆಲ್ಲ ಅಂಗಡಿ ನೋಡ್ರಿ, ಒಂದು ಅಂಗಡಿ ಇದ್ದಿದ್ದಿಲ್ಲ ಇಲ್ಲಿ ರೋಡ್ ಮುಂದೆ. ಎಲ್ಲ ಜಾತ್ರೆ ಸಂಬಂಧ ಅಂಗಡಿ ಹಾಕ್ಯಾರ ಇಲ್ಲೆಲ್ಲ ಪೂರ. ಇದೇ ಸರ್ವಿಸ್ನಾಗ ಇಲ್ಲೇ ಲೆಫ್ಟ್ ಹೊಡಿಬೇಕು ನಾವು. ರೈಟ್ ಹೊಡೆದ್ರೆ ಗಜ್ಜಂಕೆರೆ ಕ್ರಾಸ್ಗೆ ಹೋಗ್ತೈತಿ. ನಾವಿಲ್ಲೇ ಲೆಫ್ಟ್ ಹೊಡಿಬೇಕು ಈಗ. ಜಾತ್ರೆ ಸಂಬಂಧ ನೋಡ್ರಿ, ಪೂರ ಜಾತ್ರೆ ಐತಿ ಇಲ್ಲೆಲ್ಲ. ಮುಂದೆ ಇಲ್ಲೇ ಲೋಕಾಪುರದಾಗ RTO ನಿಂತಾನಂತ. ಒಬ್ರು ಅಣ್ಣಾರ ಬೈಕ್ನಾರ ಹೇಳಿ ಹೋದ್ರೆ, ಹೈಟ್ ಲೋಡ್ ಐತಪ್ಪ ನಿಂದ, ಇಲ್ಲಿ RTO ನಿಂತ ನೋಡ, ಏನು ಮಾಡ್ತೀವಿ, ಹೋಗಂಗಿದ್ರೆ ಹೋಗಿಲ್ಲ ಸೈಡ್ ಐತೆ ಅಂತಂದ್ರೆ. ಇಲ್ಲೇ ಹೋದ್ರ ಅವ್ರು ಬೈಕ್ನಾರ, ಈ ಬೈಕ್ ಬಂತಲ್ಲ ಇಲ್ಲೇ ಲೆಫ್ಟ್ ಹೋದ್ರ ಅವ್ರು. ಅವರ ಹೇಳಿದ್ರೆ ಮುಂದೆ RTO ನಿಂತ ನೋಡಪ್ಪ, ನೋಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ಹೊಂಟ್ರ ಅವ್ರು. ಇಲ್ಲಿ ನಿಂತ ನೋಡ್ರಿ RTO, ಇಲ್ಲೇ ನಿಂತಾರ ಪೂರ RTO. ಗಾಡಿ ಗಿಡಿ ಹಿಡಿಯತ್ತಾರ ಎಲ್ಲ ಗಾಡಿ. ಯಾರ ಸಂಬಂಧ ನಾನು ಇಲ್ಲೇ ಸೈಡ್ ಹಾಕಿ ನಿಂತೇನಿ.
RTO ತೋರಿಸಿದೆಲ್ಲ ನಿಮಗೆ. RTO, ನಾನು RTO ಕಡೆ ಹೋಗಿ ಸಿಗೋಕಿನ RTOನ ಬಂದು ನನ್ನ ಕಡೆ ಕೇಸ್ ಕೊಟ್ಟಾನ. ಎಷ್ಟಪ್ಪ ಅಂದ್ರೆ 500 ರೂಪಾಯಿ ಕೇಸ್ ಕೊಟ್ಟಾನ. 500 ರೂಪಾಯಿ ಕೇಸ್ ತೊಗೊಂಡಿನಿ. ಹೇಳಿ ನಮ್ಮ ಟ್ರಾನ್ಸ್ಪೋರ್ಟ್ನವ್ರಿಗೆ 500 ರೂಪಾಯಿ ಕೇಸ್ ಕೊಟ್ಟಾರಪ್ಪ ಅಂತೇಳಿ. ಆಯ್ತು ತೋಪ ಕೊಡ್ತೇನೆ ಬಾ ಅಂತ ಅಂದಾರ. ಮತ್ತು ನಾವು ಏನು ಮಾಡಕ್ಕೆ ಬರಂಗಿಲ್ಲ, ಯಾಕಂದ್ರೆ ಹೈಟ್ ಲೋಡ್ ಓಪನ್ ಪಳಕ ಇರ್ತೈತಲ್ಲ ನಮ್ದು. ಅದ್ರ ಸಂಬಂಧ ನಾನು ಹೋಗಿ ಸಿಕ್ಕೊಂಡಿದ್ರೆ ಮತ್ತು ಇನ್ನೂ ಏನಕ್ಕಿತ್ತು ಅವ್ರ ಕಡೆ. ನಾ ಅಲ್ಲಿ ಗಾಡಿ ಸೈಡ್ ಹಾಕಿ ಎಲ್ಲ ವಿಡಿಯೋ ಮಾಡಿದ್ದೆ, ಮಾಡಿ ತೋರ್ಸತ್ತೀನಿ. ಇಲ್ಲಿ ನೋಡ್ರಿ, 500 ರೂಪಾಯಿ ಕೇಸ್ ಕೊಟ್ಟಾನ, 500 ರೂಪಾಯಿ ಪೂರ. ಈಗ ಕರೆಕ್ಟ್ ಮುಧೋಳದಾಗ ಅದೀನಿ. ಇಲ್ಲಿ ನಾಷ್ಟಾ ಅಂಗಡಿ ಎಲ್ಲ ಬಂದ್ ಆಗ್ಯಾವ ಇವತ್ತು. ಯಾಕೆ ಇವತ್ತು ಬಂದ್ ಮಾಡ್ರ? ಛೇ, ಅಲ್ಲಿ ನಾಷ್ಟಾ ಸಿಗ್ಲಿಲ್ಲ, ಅಲ್ಲಿಂದ ಬಿಟ್ಟವ ಸೀದಾ ಈಗ ಮಾಲಿಂಗ್ಪುರಕ್ಕೆ ಎಂಟ್ರಿ ಆಗೀನಿ. ಇಲ್ಲಿ ಮುಂದೆ ಹೋಗಿ ಸರ್ಕಲ್ನ್ಯಾಗ ರೈಟ್ ಹೊಡಿಬೇಕು. ಎರಡು ಸರ್ಕಲ್ ಬರ್ತಾವೆ, ಎರಡು ಸರ್ಕಲ್ನ್ಯಾಗ ರೈಟ್ ಹೊಡೆದು ಮತ್ತು ರೈಟ್ ಹೊಡಿಬೇಕು. ಹಂಗೆ ಸೀದಾ ಹೋಗುನು. ಅಲ್ಲೇ ಮಾಲಿಂಗ್ಪುರ ದಾಟಿದ ಕೂಡ ರಬಕವಿ ರೋಡಿಗೆ ಅಲ್ಲೇ ನಾಷ್ಟಾದ ಅಂಗಡಿ ಅದಾವ, ಅಲ್ಲೇ ಪೂರ ನಾಷ್ಟ ಮಾಡೋಣ ಈಗ ಹೋಗಿ. ಇಲ್ಲೇ ಪೂರ ನಾಷ್ಟಾದ ಅಂಗಡಿ ಅಷ್ಟು, ಲೆಫ್ಟ್ ಸೈಡ್ ಇರುವ ಅಷ್ಟು ನಾಷ್ಟಾದ ಅಂಗಡಿನೇ. ಇಲ್ಲೇ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ಹೋದ್ರಾತ್ ಈಗ ಮುಂದೆ. ಇಲ್ಲೇ ಸೈಡ್ ಹಾಕೋಣ ಗಾಡಿ, ಜಾಗ ಅಂತೂ ಐತಿ ಇಲ್ಲಿ ಗಾಡಿ ಸೈಡ್ ಹಾಕಕ್ಕೆ. ಪೂರ ಗಾಡಿ ಸೈಡ್ ಹಾಕಿ ಸೀದಾ ಹೋಗೋಣ ಅಲ್ಲಿ ನಾಷ್ಟ ಮಾಡೋಕೆ. ಗಾಡಿ ಇಲ್ಲೇ ಸೈಡ್ ಹಾಕೇನಿ, ಈಗ ಹೋಗಿ ನಾಷ್ಟ ಮಾಡಿ ಬರೋಣ ಮೊದ್ಲು. ನಾಷ್ಟಾದ ಅಂಗಡಿ ಪೂರ ಹೋಗುನು, ಏನು ಸಿಗ್ತೈತೆ ನೋಡೋನು, ಸಿಕ್ಕಿದ್ದು ತಿಂದು ಹೋದ್ರಾತು ಇಲ್ಲಿಂದ. ನಾಷ್ಟ ಅಂತೂ ಆತ, ಸೀದಾ ಈಗ ಹೋಗೋಣ. ಇಲ್ಲಿಂದ 10 ಕಿಲೋಮೀಟ್ರ್ ಐತಿ ಬರೀ ನಾವು ಖಾಲಿ ಮಾಡೋ ಪಾಯಿಂಟ್. ಬರ್ರಿ ಈಗ ಹೋಗೋಣ ಸೀದಾ. ಫೈನಲ್ ಆಗಿ ನಾವು ರಬಕವಿ ರೀಚ್ ಆದ್ವಿ ಹಜಾರೆ ಬಜಾರಿಗೆ. ಬಾಜು ಹೋಗೋಣ ಮತ್ತು ಇಂಜಿನ್ ಗೇಟ್ನಾಗ ಹಚ್ಬೇಕು ಗಾಡಿ, ಅಲ್ಲೇ ಖಾಲಿ ಆಗೈತೆ ಪೂರ. ಬರ್ರಿ ಇಂಜಿನ್ ಗೇಟಿಗೆ ಹೋಗೋಣ. ಅದು ಒಂದು ಚಲೋ ಐತಿ, ಇವತ್ತು ಯಾವ ಗಾಡಿ ಬಂದಿಲ್ಲ. ಮೊನ್ನೆನೂ ನಾ ಬಂದಾಗ ಯಾವ ಗಾಡಿ ಬಂದಿದ್ದಿಲ್ಲ, ಪಾಯಿಂಟ್ಗೆ ಹಚ್ಚಿದ್ದಿಲ್ಲ. ಇವತ್ತು ಯಾವ ಬಂದಿಲ್ಲ. ಹೋಗೋಣ ಬಡಾನ ತಡ್ಪಲ್ ತೆಗೆದ ಪಾಯಿಂಟ್ಗೆ ಹಚ್ಚಿದ್ರೆ ಆತೆ. ಬಂದೀನಿ, ಬಂದು ಇಲ್ಲೇ ಗಾಡಿ ಹಚ್ಚೀನಿ. ಹಗ್ಗ ತಡ್ಪಲ್ ಹಚ್ಬೇಕು, ಯಾಕಂದ್ರೆ 10 ಗಂಟೆಗೆ ಚಾಲು ಇದೆ, 10 ಗಂಟೆಗೆ ಖಾಲಿ ಮಾಡ್ತಾರೆ ಅವ್ರು. ಹಗ್ಗ ತಾಡ್ಪಲ್ ಅದು ಎಲ್ಲ ಹುಚ್ಚೀನಿ, ಹುಚ್ಚಿ ಕುಂತೇನಿ. ಈಗ ಇನ್ನೂ ಬರ್ಬೇಕು ಅವ್ರು. ಸೆಕ್ಯೂರಿಟಿ ಅದು ಬಂದಾರ, ಬಂದು ಗೇಟ್ ತೆಗ್ದಾರ. ಅವ್ರ ಅಣ್ಣಾರು ಬಂದ್ರೆ ಖಾಲಿ ಮಾಡ್ತಾರೆ ಈಗ. ಬಿಲ್ RTO ನೋಡ್ರಿ ಎಷ್ಟು ಕೇಸ್ ಕೊಟ್ಟಾನ. ನಾನೇ ಹೋಗಿ RTO ಕಡೆ ಸಿಗುದು ಅಂತ ಕಡೆ ಆದ್ರೆ RTOನ ಬಂದು ನನ್ನ ಕಡೆ ಬಂದು ಗಾಡಿ ಹಿಡ್ದಾನ ಇವತ್ತು. ನೋಡ್ರಿ ಇಲ್ಲಿ 500 ರೂಪಾಯಿ ಕೇಸ್ ಕೊಟ್ಟಾನ. 500 ರೂಪಾಯಿ ತುಂಬೇನಿ, ಕಂಪ್ನಿಯವ್ರಿಗೆ ಹೇಳೇನಿ, ಕೊಡ್ತೇನೆ ಅಂತ ಅಂದಾರ. ಏನೂ ಮಾಡೋಕೆ ಬರಂಗಿಲ್ಲ, ಸುಮ್ಮನೆ ಇಸ್ಕೊಂಡು ಹೋಗೋದು. ಗೇಟ್ ಅದು ತೆಗೆದ್ರೆ ತಾಡ್ಪಲ್ ಹುಚ್ಚಿ ಗೇಟ್ ಒಳಗೆ ಹಚ್ಚಿನ ಗಾಡಿಗೆ ಒಂದು ಸ್ವಲ್ಪ ಒಂದು ಪಳಕ ಅಷ್ಟೇ ಒಳಗೆ ಬರ್ಬೇಕಿಲ್ಲಿ. ಇನ್ನೂ ಖಾಲಿ ಮಾಡ್ರೆ ಬಂದಿಲ್ಲ ಅವ್ರು, ಬಂದ್ರೆ ಖಾಲಿ ಮಾಡ್ತಾರೆ. ಖಾಲಿ ಮಾಡೋಕೆ ಹಚ್ಚೀನಿ, ಹಗ್ಗದು ಹುಚ್ಚೀನಿ. ಈ ಸಟ್ರಸಿಂದ ಬರ್ತಾರ, ಇನ್ನೂ ಬಂದಿಲ್ಲ ಅವ್ರು ಖಾಲಿ ಮಾಡೋಕೆ. ಖಾಲಿ ಮಾಡಾಕತ್ತಾರ ಗಾಡಿ, ಅಲ್ಲಿ ಇಡಾತ್ತಾರ ಮಟ್ರಿಯಲ್ ಪೂರ ಅವ್ರು. ಎಲ್ಲ ಕೆಳಗಡೆ ಆತಾರ ಈ ಸಲ.
ಅರ್ಧ ಗಾಡಿ ಖಾಲಿ.
100 ಮಂದಿ ಐತಿ.
ಹೌದಿಲ್ಲ? ಆತೆ, ಇನ್ನೊಂದು ನಾಲ್ಕು ಬಂಡಲ್ ಅದಾವ. ಇವೊಂದು ಆದ್ರೆ ಹಾಗೆ ಹೊತ್ತು ಪೂರ ಗಾಡಿ ಖಾಲಿ ಆತೆ. ಗಾಡಿ ಪೂರ ಖಾಲಿ ಆತೆ. ಇದೊಂದು ಆಗ್ಬಿಟ್ರೆ ಎಲ್ಲ ಮಟ್ರಲ್ಲಿ ಇಲ್ಲೋ ಸ್ವಲ್ಪ, ಅಲ್ಲೊಂದು ಸ್ವಲ್ಪ, ಎಲ್ಲ ಪೂರ ಇಲ್ಲಿ ಇಟ್ಕೊಂಡಾರ ಇವ್ರು. ಹಾಗೆ ಹೊತ್ತಿಗೆ ಇದೊಂದಾದ್ರೆ ಎಲ್ಲ ಮಟ್ರಿಯಲ್ ಬರೋಬ್ಬರಿ ಐತಿ, ಆದ್ರೆ ಇದೊಂದು ಪೀಸ್ ಡ್ಯಾಮೇಜ್ ಐತಿ. ಅದಕ್ಕೆ ಇದನ್ನು ಮಾತಾಡ್ಬೇಕು. ಇದೊಂದು ಪೀಸ್ ಇಲ್ಲಿ ಕಟ್ ಆಗಿದೆ, ಇದನ್ನು ಮಾತಾಡ್ಬೇಕು. ಏನಂತಾರ ಏನೋ ನೋಡೋಣ ಈಗ ಅವ್ರಿಗೆ ಕಂಪನಿಯವ್ರಿಗೆ ಫೋನ್ ಹಚ್ಚಿ. ಸೀಲ್ ಗೀಲ್ ಹಾಕಿಸ್ಕೊಂಡು ಎಲ್ಲ ಇಸ್ಕೊಂಡು ಸೀದಾ ರಿಟರ್ನ್ ಹೊಂಟೇನೀಗ. ಯಾಕಂದ್ರೆ ಮಾತಾಡ್ಸಿದ್ದೆ ಅವ್ರಿಗೆ, ಕಂಪ್ನಿಯವ್ರು ಕೂಡ ಅವರ ಮಾತಾಡಿದ್ರೆ. ಈಗ ನಾವು ಸೀದಾ ಇಲ್ಲಿಂದ ಹೋಗೋಣ ಈಗ ಹುಬ್ಳಿಗೆ. ಬೆಳಿಗ್ಗೆ 9:30ಗೆ ಬಂದ್ರೆ ಕರೆಕ್ಟಿಗೆ 11:30 ಆತು ಖಾಲಿ ಮಾಡೋಕೆ. ಖಾಲಿ ಮಾಡಿಬಿಟ್ಟೇನಿ, ಯಾಕಂದ್ರೆ ಇವತ್ತು ಜಲ್ದಿನ ಆದಂಗೆ ಆಗ್ತಿದೆ. ಯಾಕಂದ್ರೆ ಫಸ್ಟ್ ಟೈಮ್ ಬಂದಾಗ ಬರೀ ನಾಲ್ಕು ನಾಲ್ಕು ಕುರ್ಚಿ ಹೋದಿದ್ರೆ, ಈಗ ಪೂರ ಇಲ್ಲೇ ಇಳಿಸ್ಕೊಂಡು ಇದು ಮಾಡ್ರಿ. ಈಗ ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಮುಧೋಳಕ್ಕೆ ಬಂದೇನಿ. ಮುಧೋಳದಾಗ ಸ್ವಲ್ಪ ಟ್ರಾಫಿಕ್ ಆಗೈತಿ ಇಲ್ಲಿ, ಅದ ಟ್ರಾಫಿಕ್ನಾಗ ಅದೇನಿ ಈಗ. ಅಲ್ಲಿ ಮುಂದೆ ಹೋಗಿ ಸರ್ಕಲ್ನಾಗ ರೈಟ್ ಹೊಡಿಬೇಕು. ಸೀದಾ ಹೋದ್ರೆ ಬಾಗಲಕೋಟೆ ಹೋಗತಿ, ಬಾಗಲಕೋಟೆ ಗದಗ ಕ್ರಾಸ್ ಅಲ್ಲಿ ಹೋಗತಿ. ಇಲ್ಲೇ ಮುಂದೆ ಸರ್ಕಲ್ನಾಗ ರೈಟ್ ಹೊಡಿಬೇಕು ನಾವು. ನೋಡ್ರಿ, ಇಲ್ಲಿ ಪೂರಾ ಜಾತ್ರೆ ಚಾಲು ಆಗೈತಿ. ಪೂರಾ ಜಾತ್ರೆ ಆಗಿರ್ಬೋದು, ತೇರು ಎಳೆದಿರ್ಬೋದು ಇದು. ಲೋಕಾಪುರದಾಗ ಅದೇನಿ ಈಗ. ನಾವು ಮತ್ತೆ ಇಲ್ಲೇ ಲೆಫ್ಟ್ ಹೊಡಿಬೇಕು. ಸೀದಾ ಹೋದ್ರೆ ರಾಮದುರ್ಗ, ಧಾರವಾಡ ಹೋಗತಿ. ನಾವೆಲ್ಲ ಲೆಫ್ಟ್ ಹೊಡೋಣ. ಇದು ರಾಮದುರ್ಗ ರೋಡ, ಆದ್ರೆ ನಾವು ಹಿಂಗೆ ಹೋಗೋನು. ಹಂಗೆ ಹೋದ್ರೆ ಸೀದಾ ಧಾರವಾಡಕ್ಕೆ ಹೋಗತಿ. ಈಗ ನರಗುಂದ ಆಗದೇನಿ. ಇಲ್ಲೇ ಊಟ ಮಾಡಿ ಹೋದ್ರದಂತೇಳಿ ನಿಮ್ಮ ನಿತಿನಿಗೆ. ಮತ್ತು ಊಟ ಮಾಡೋಣ ಇಲ್ಲಿ ಖಾನಾವಳಿಯಾಗ. ರೊಟ್ಟಿ ಪಲ್ಯ ಊಟ ತೊಗೊಂಡೇನಿ ಈಗ. ಗಾಡಿ ಅಲ್ಲಿ ನಿಂದಿರ್ಸಿ ಊಟಕ್ಕೆ ಹೋಗಿದ್ದೆ. ಊಟ ಅಂತ ಆತೀಗ ಸೀದಾ ಹೋಗೋಣ. ಕಂಪ್ನಿ ಒಳಗೆ ಲೋಡ್ ಆಗತ್ತವಂತೆ. ಸೀದಾ ಈಗ ಹುಬ್ಳಿಗೆ. ಇಲ್ಲಿಂದ 60 ಕಿಲೋಮೀಟ್ರ್ ಐತಿ ಬರೀ. ಹೋಗ್ತೇನೆ ಈಗ ಸೀದಾ ಹುಬ್ಳಿಗೆ ಹೋಗಿ ಲೋಡ್ ಆಗತ್ತವಂತ ಕಂಪ್ನ್ಯಾಗ. ಲೋಡಿಂಗ್ ಆದ್ರೆ ಲೋಡಿಂಗ್ ಮಾಡಿದ್ರ ಆತ. ರಂಜಾನಿಗೆ ಫೋನ್ ಹಚ್ಚಿದ್ದೆ, ಲೋಡ್ ಆಗತ್ತಪ್ಪ ಬಾ ಅಂತ ನಾನು. ಆಯ್ತು ಅಂತ ಹೇಳೀನಿ. ಈಗ ಕುಸುಗಲ್ ರಿಂಗ್ ರೋಡ್ ಕಡೆ ಇದೇನಿ. ಇಲ್ಲೇ ಏನಿಂದಿರುತ್ತೆ ಸೈಡ್ ಹಾಕೋತಿ ಈಗ ರಿಂಗ್ ರೋಡಿಗೆ, ಯಾಕಂದ್ರೆ ರಂಜಾನ್ ಬರಾಕತ್ತಾನ. ಅವ ಏನೇ ಸವದತ್ತಿಗೆ ಲೋಡ್ ಮಾಡ್ಯಾನಂತೆ, ಕುಸುಗಲ್ ಬ್ಯಾಟಿ ಮ್ಯಾಗ ಹೋಗ್ತಾನೆ ಅಂದಾನ. ಅದಕ್ಕೆ ಈಗ ಇಲ್ಲೇ ನಿಂದ್ರೋನ್ ಈಗ. ಅವ ಸ್ವಲ್ಪ ಭೇಟಿ ಆಗಿ ಹೋದ್ರ ಆತ ಕಡೆ ಕಂಪನಿಗೆ. ಇಲ್ಲೇ ಇಲ್ಲೇ ರಿಂಗ್ ರೋಡಿಗೆ ಸೈಡ್ ಹಾಕೋಣ. ಅವನು ಬರಾಕತ್ತಾನ ಲೋಡ್ ಮಾಡ್ಕೊಂಡೆ. ಖಾಲಿ ಆಕತ್ತಂತ ಒಂದು ಈಗ 8 ಗಂಟೆ ಮಟ್ಟ ಬರ್ರಿ, ಖಾಲಿ ಮಾಡ್ತೀನಿ ಅಂದಾರಂತೆ. ಅದಕ್ಕೆ ಇಲ್ಲೇ ಮುಂದೆ ಸೈಡ್ ಹಾಕಿ ನಿಂದ್ರೋನ್ ಈಗ. ರಂಜಾನು ಬಂದ.
ಸವದತ್ತಿ ಲೋಡ್ ಮಾಡ್ಯಾನ ಹುಡುಗ ಬಂದ ಆಗ್ಲಿ. ಹಿಂಗ ಓಕೆ. ಹಾ, ಹಿಂಗ ಹೋಗಿ ಖಾಲಿ ಮಾಡ. ರಂಜಾನ್ ಹೊಂಟ. ಹಾಂ, ನಾನು ಅಷ್ಟ ಮಾಡ್ತೇನೆ, ಪಾಳೆ ಹಚ್ಚಿ ಹೋಗ್ಬಿಡ್ತೇನೆ ನಾನು ಮನೆಗೆ. ರಂಜಾನ್ ಹೊಂಟ, ನಾವು ಹೋಗ್ರಿ ಸೀದಾ. ಇಲ್ಲಿಂದ ಕಂಪ್ನಿ 10 ಕಿಲೋಮೀಟ್ರ್ ಐತಿ ಬರೀ. ಏನು ಲೋಡಿಂಗ್ ಏನು ಆಗತ್ತಿಲ್ಲ ಅಂತೆ. ಲೋಡಿಂಗ್ ಅದು ಏನಿಲ್ಲ, ನಾನು ಒಂದ ತುಂಬ್ಕೊಂಬಂದೇನಿ. ಅದು ಒಲ್ಲೆ ಅಂದ್ರೆ ಇವ್ರೆ ಕಡಿಮೆ ಬಾಡಿಗೆ ಐತಿ ಒಂದು ಸ್ವಲ್ಪ ಅಂತಂದ. ಆಯ್ತು ಹೋಗಪ್ಪ ಅಂತೇಳಿ ಲಾಸ್ಟ್ ಇದ್ದ ಅಂತವ, ಅದಕ್ಕೆ ಅವ್ನು ತುಂಬ್ಕೊಂಡು ಹೊಂಟಾನ. ಸರಿ ಪಜ್ಜಾದು ಒಲ್ಲೆ ಅಂದಾರಂತ. ಅದ್ರ ಸಂಬಂಧ ಟಾಟಾ ಏಸಿದದ ಮಾಲ. ಟಾಟಾ ಏಸಿ ಮಾಲ್ ಅಂದ್ರೆ ಒಂದು ಸ್ವಲ್ಪ ಬಾಡಿಗೆ ಕಡಿಮೆ ಇರ್ತೈತಿ. ಅದಕ್ಕೆ ನಮ್ಮ ಗಾಡಿಗೆ ಅಂದ್ರೆ ಒಂದು 300-400 ರೂಪಾಯಿ ಅಷ್ಟೇ, ಭಾಳ ಏನು ಡಿಫ್ರೆನ್ಸ್ ಇಲ್ಲ. ಅದಕ್ಕೆ ನಾ ಲಾಸ್ಟ್ ಇದ್ದೆ, ಸುಮ್ಮ ತುಂಬ್ಕೊಂಡು ಹೊಂಟೀನಿ. ಅವ್ರು ಇನ್ನೂ ಅದಾರ, ಪಾಳೆ ಕಚ್ಚಾರ. ನೀನು ಪಾಳೆ ಕಚ್ಚಿ ಮನೆಗೆ ಹೋಗಂತಂದನ. ಅದಕ್ಕೆ ನಾವು ಈಗ ಸೀದಾ ಕಂಪನಿಗೆ ಹೋಗೋಣ. ಕಂಪನಿಗೆ ಹೋಗಿ ಪಾಳೆ ಹಚ್ಚನು, ಎಷ್ಟನೇ ಪಾಳೆ ಅಂತ ನೋಡಿ ಆಮೇಲೆ ಮನೆಗೆ ಹೋದ್ರಾತ. ಫೈನಲ್ ಆಗಿ ಕಂಪ್ನಿಗೆ ಬಂದು ಪಾಳೆ ಹಚ್ಚಿ ಮನೆಗೆ ಹೊಂಟೀನಿ. ನಮ್ಮ ಪಾಳೆ ಎಷ್ಟನೇ ಪಾಳೆಪ್ಪ ಅಂದ್ರೆ ಆರನೇ ಪಾಳೆ ಉಳಿತು ಇವತ್ತು. ಸೀದಾ ಮನೆಗೆ ಹೋಗೋಣ ಈಗ ಇಲ್ಲಿಂದ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತು ನಾಳೆ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.